ಎರಡೂವರೆ ವರ್ಷ ಹೋರಾಟ ಮಾಡಿದ್ದು.
ಹ್ಮ್
ನಿಮ್ಗೆ ಹೇಳ್ತಾನೆ ಇದೆ, ವಿ ವಿ ಪ್ಯಾಟ್ ಪೂರ್ತಿ ಕೌಂಟ್ ಆಗಬೇಕು, ಆ ಸೆವೆಂಟೀನ್ ಎ ರಿಜಿಸ್ಟರ್ ನಮ್ಗೆ ಬೇಕೇ ಬೇಕು ಅಂತ ಮಾಡ್ಲಿಲ್ಲ. ಕೊನೆ ಎರಡು ಬಿಟ್ಟೇ ಬಿಟ್ಟು ಬರೀ ಇ ವಿ ಎಂ ಮಾಡಿಸಿ ಕಳಿಸಿದ್ರು. ನಾನು ಅವ್ರಿಗೆ ಇವಾಗ್ಲೂ ಹೇಳ್ತೇನೆ, ತಪ್ಪು ಮಾಡಿದ್ರು ಇದೆಲ್ಲ ಅಂತಲ್ಲ, ನಮ್ಮ ಅನುಮಾನ ಏನಿತ್ತು ಅದನ್ನ ನಿವಾರಿಸಕ್ಕೆ ಅವ್ರ ಕೈಲಾಗಿಲ್ಲ.
ಎಲ್ಲಿದೆ ಅಣ್ಣ?
ನಮ್ಮ ಪ್ರೇಯರ್ ಏನಿತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲಿ, ಅದನ್ನ ಅವರು ಗಣನೆಗೆ ತಗೊಳ್ಳಿಲ್ಲ.
ಅಲ್ಲ ಸರ್, ನಿಮ್ಮ ವಕೀಲರು ಇದ್ರಲ್ವಾ ಜೊತೆಯಲ್ಲಿ, ಅದನ್ನೆಲ್ಲ ಅಬ್ಜೆಕ್ಷನ್ಸ್ ಮಾಡಿದ್ರೆ?
ಎಲ್ಲ ಬರ್ದಿದೀವಿ ಅಬ್ಜೆಕ್ಷನ್ಸ್, ಒಂದೊಂದ್ ನಿಮಿಷಕ್ಕೂ ಕೊಟ್ಟಿದೀವಿ, ಒಂದ್ ಇಪ್ಪತ್ತು ಅಬ್ಜೆಕ್ಷನ್ಸ್ ಕೊಟ್ಟಿದೀವಿ.
ಓಕೆ.
ಅಷ್ಟನ್ನು ಎಲ್ಲ ಸುಪ್ರೀಂ ಕೋರ್ಟ್ಗೆ ಇಲ್ಲಿ ಏನೇನ್ ಲ್ಯಾಪ್ಸಸ್ ಇದೆ ತಿಳಿಸ್ತೀವಿ. ಬರೋ ದಿನಗಳಲ್ಲಾದ್ರೂ ಚುನಾವಣೆಗೆ ನಾನು ಇವಾಗ ರೀ ಎಲೆಕ್ಷನ್ಗೆ ಹೋಗ್ಬೋದು, ಹೇಳ್ಬೋದು ಇದೆಲ್ಲ ಆಗಿದೆ ಅಂತ. ಸರಿ ಕಾಣಿಸಲ್ಲ ಬ್ಯಾಕ್ ಡೋರ್ ಅಲ್ಲಿ ಅದೇನೋ ಆಗಿದೆ ಅಂತ ಹೇಳಿ ಅಂತ. ಬಟ್ ಇಲ್ಲಿ ಏನೇನ್ ತಪ್ಪುಗಳಾಗಿದೆ ಎಲ್ಲ ತಿಳಿಸ್ತೀವಿ.
ಸರ್, ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ನಿಮಗೆ ಸಮಾಧಾನ
ಅಲ್ಲ, ಈಗ ನ್ಯಾಯ
ಸುಪ್ರೀಂ ಸುಪ್ರೀಂ ಕೋರ್ಟ್ ಹೀಗೆ ಮಾಡಿ ಅಂತ ಹೇಳಿಲ್ಲ.
ಆಗಿದೆ?
ನಮ್ ಪ್ರೇಯರ್ ಏನೇನಿತ್ತು ಅಂತ ಇತ್ತಲ್ವಾ, ಅದು ನೋಡೇ ಜಜ್ಮೆಂಟ್ ಆಗಿದೆ. ಇದು ಇದು ಅವ್ರು ಇವರು ಕೆಲಸ. ಅದನ್ನೆಲ್ಲ ಗಣನೆಗೆ ತಗೊಂಡು ನನಗೆ ಏನೇನ್ ಡೌಟ್ಸ್ ಇದೆ ಕ್ಲಿಯರ್ ಮಾಡ್ಬೇಕಾಗಿದೆ. ಆಮೇಲೆ ನಾವೆಲ್ಲ ಏನು ಅದು ಮಾಡಿ ಇದು ಮಾಡಿ ಅಂತ ಹೇಳಕ್ಕಾಗತ್ತ? ಕೆಲವು ಬರೀ ಒಂದು ನಿಮ್ಗೆ ಗೊತ್ತಾ, ಗೋಲ್ಡನ್ ಚೈನ್ ಮಾಡಿದ್ದು ಅದಾಗಿದ್ದಿದ್ರೆ ಬರೋ ದಿನ ಏನೇನ್ ಈ ತರ ಆಗ್ತದೆ, ಶಾರ್ಟ್ ಇದಿರುತ್ತಲ್ವಾ ಗ್ಯಾಪ್ ಓಟ್ಸು ಅಂತ ರೀಕೌಂಟ್ಗೆ ಅನುಕೂಲ ಆಗೋದು, ಮಾರ್ಜಿನ್ ಕಡಿಮೆ ಇರೋಂತ ರೀಕೌಂಟ್.
ಈಗ ಪ್ರಮುಖ ಆಕ್ಷೇಪಣೆ ಏನು ಸರ್? ಈಗ ಸರ್, ಪ್ರಮುಖ ಆಕ್ಷೇಪಣೆ ಏನು ನಿಮ್ದು?
ಇವತ್ತು ಸಮಾಧಾನ ಆಗಿದೆ ಸರ್?
ಇಂಪಾರ್ಟೆಂಟ್ ಆಕ್ಷೇಪಣೆ ಏನು ಅಂತ?
ವಿ ವಿ ಪ್ಯಾಟ್ ಪೂರ್ತಿ ಕೊಡ್ಲಿಲ್ಲ ನಮ್ಗೆ ರೀಕೌಂಟ್ಗೆ.
ಇವಾಗ ನೆಕ್ಸ್ಟ್
ಅಂದ್ರೆ ಎಷ್ಟು ಎಷ್ಟು ಕೌಂಟ್ ಮಾಡಿದ್ದಾರೆ ಸರ್?
ಐದು ಐದು ಪ್ಲಸ್ ಎರಡು, ಒಂದು ಮಿಷಿನ್ ಕೆಟ್ಟೋಗಿತ್ತು, ಅದೊಂದು ಮಾಡಿದ್ದಾರೆ.
ಹಾ, ಓಕೆ, ಇನ್ನೊಂದು ಟ್ಯಾಲಿ ಆಗಿ
ಈಗ ಅದರಲ್ಲಿ ಟ್ಯಾಲಿ ಆಗಿಲ್ಲ.
ಇನ್ನೊಂದು ಟ್ಯಾಲಿ ಆಗ್ಲಿಲ್ಲ, ಅದೊಂದು ಕೌಂಟ್ ಮಾಡಿ.
ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಸರ್ ನಿಮ್ದು?
ಸುಪ್ರೀಂ ಕೋರ್ಟ್ಗೆ ಎಲ್ಲ ತಿಳಿಸ್ತೀವಿ. ಮೊದ್ಲಿಂದ ನಾವಿಲ್ಲಿ ಏನ್ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಜಿಲ್ಲಾಡಳಿತಕ್ಕೆ ಕಳ್ಸಿದ್ರಲ್ಲ, ಅಲ್ಲಿಂದ ನಮ್ಗೆ ಏನೇನ್ ಕಹಿ ಅನುಭವಗಳಾಯ್ತು, ಏನೇನ್ ಅವ್ರು ನಮ್ಗೆ ಕೊಡ್ಲಿಲ್ಲ, ಅದನ್ನೆಲ್ಲ ತಿಳಿಸ್ತೀವಿ.
ತಿಳಿಸಿ ಸರ್, ನಿಮ್ಮ ಆಗ್ರಹ ಏನು ಅಂತ.
ಅವರು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ತಗೊಳ್ಳಿ ಕ್ರಮ.
ಬಟ್ ಈಗ ನಿಮ್ಗೆ ತೃಪ್ತಿ ತಂದಿಲ್ವಾ ಸರ್? ಇದು ಈ ಮರು ಎಣಿಕೆ ತೃಪ್ತಿ ತಂದಿಲ್ವಾ ನಿಮ್ಗೆ?
ಸಮಾಧಾನ ಆಯ್ತು.
ನಾನು ಹೇಳ್ತಾ ಇದ್ದೀನಲ್ಲ, ನಾವು ಹೇಳಿದ್ದು ಅವ್ರು ಮಾಡಿ. ಇವಾಗ ಚಲವಾದಿಯವ್ರು ಬಂದಿದ್ರು, ನಿಮ್ಗೆಲ್ಲ ಏನ್ ಹೇಳಿದ್ರು? ನಮ್ಮ ವಿರೋಧ ಪಕ್ಷ ನಾಯಕರು, ವಿಧಾನಸಭಾ ವಿಧಾನ ಪರಿಷತ್ ವಿಧಾನಸಭಾ ನಾಯಕರು ಬಂದಿದ್ರು, ವಿಪಕ್ಷ ನಾಯಕರು ಸ್ಪಷ್ಟವಾಗಿ ಹೇಳಿದ್ರು. ಕೇಶವ ಪ್ರಸಾದ್ ಅವರು ಎಲ್ಲ ಸ್ಪಷ್ಟವಾಗಿ ಹೇಳಿದ್ರು. ನಾವ್ ಹೇಳಿದ್ದೆಲ್ಲ ಅವ್ರ ಗಣನೆ ತಗೊಳ್ಳಿಲ್ಲ. ಅವ್ರು ಹಿಂಗೆ ಮಾಡ್ಬೇಕು, ಹಿಂಗೆ ಮುಗಿಸ್ಬೇಕು ಅಂತ ಮೊದ್ಲಿಂದ ಫಿಕ್ಸ್ ಆಗಿದ್ರು.
ಫಿಕ್ಸ್ ಆಗಿದೆ, ಡಿಕ್ಲೇರ್.
ಆಮೇಲೆ ನಮ್ ಕೈಯಲ್ಲಿ ಏನೂ ಇಲ್ಲ. ಏನಿದೆ? ಕಂಟ್ರೋಲ್ ರೂಮ್ ಇದೆಯಾ? ಏನ್ ಏನ್ ಕೇಳಿದ್ರು ಕೊಡಲ್ಲ. ನೀವೇ ನೋಡಿ, ನಾವು ಇವ್ರಿಗೆ ಕೌಂಟ್ ಮಾಡಕ್ಕೆ ಹಿಂಗ್ ಹಿಂಗ್ ತಪ್ಪಿದೆ ಅಂತ ಹೇಳಕ್ಕೂ ಆಗ್ಲಿಲ್ಲ. ಸೆವೆಂಟೀನ್ ಅನ್ನೋದು ಒಂದು ರಿಜಿಸ್ಟರ್, ಅದು ಅದು ನಮಗ್ ಕೊಡ್ಬೋದಾಯ್ತು, ನಾವು ವೆರಿಫೈ ಮಾಡ್ಕೋಬೋದಾಗಿತ್ತು.
ಅಲ್ಲ, ಈಗ ಮತ್ತೊಮ್ಮೆ ಮರು ಎಣಿಕೆ ಸಾಧ್ಯ ಇಲ್ಲ ಸರ್.
ಹ್ಮ್
ಸರ್, ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ, ಈಗ ಆಗೋಗಿದೆ.
ನೋಡೋಣ, ಆಮೇಲೆ ಮರು ಎಣಿಕೆ ಆಗತ್ತೆ, ಇನ್ನೇನಾಗುತ್ತೆ.
ಹಾ
ಸುಪ್ರೀಂ ಕೋರ್ಟ್ಗೆ ಅವ್ರು ಹೇಳಿದ್ದಕ್ಕೆ ನಡ್ಕೊಂಡಿದಾರ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದ್ರಲ್ಲಿ ಎಲ್ಲ ತಿಳ್ ಅವ್ರು ತಿಳ್ಕೊತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನಿಮ್ಮ ನಿಮ್ಮ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ರೆ ಸರ್ ಈಗ?
ಅಲ್ವಾ?
ಮತ್ತೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದಾರೆ ಮಾಡ್ತಾರೆ.
ಮಾಡಿದೆ ಮಾಡಿದೆ.
ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್.
ಸರ್, ವೋಟ್ಸ್ ಏನಾದ್ರು ವೇರಿಯೇಷನ್ ಆಗಿದೆ
ವೋಟ್ಸ್ ವೇರಿಯೇಷನ್ಸ್ ಎಲ್ಲ E V E V M ಅಲ್ಲಿ ಆಗ್ಲಿಲ್ಲ.
observe ಮಾಡ್ದಂಗೆ?
ಕೆಲವು ಒಂದೆರಡು ಇದು ಸ್ವಲ್ಪ ಆ, ಐದಾರು ಓಟು Postal ballots ಅಲ್ಲಿ ಬಂತು.
Postal ballot.
ಅದೇನು ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್ಸ್. ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೀನಿ, ಸೆವೆಂಟೀನ್ ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು ಆರ್ನೂರು ಏಳ್ನೂರು ಓಟ್ ಬಿದ್ದೋಗುತ್ತೆ. ನಿಮ್ಗೆ ಹೇಳಿದ್ದೆ ಅವತ್ತು, ಒಬ್ಬೇ ವ್ಯಕ್ತಿಗೆ Mob voting ಆಗ್ಬಿಟ್ಟಿರುತ್ತೆ.
Mob voting.
ಅವಾಗ ಸಿಗ್ನೇಚರ್ಸ್ ನಾನೂರು ಇರುತ್ತೆ, ಓಟ್ ನಾನೂರ ಐವತ್ತು ಆಗ್ಬಿಟ್ಟಿರುತ್ತೆ. ಅದನ್ನ ಚೆಕ್ ಮಾಡ್ಬೇಕು. ಆಮೇಲೆ ಮಾಕ್ ಪೋಲ್ಸ್ ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದೆ. ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಲೇ ಇಲ್ಲ. ಇಲ್ಲಿ ನಮ್ಗೆ ಏನೇನ್ ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್. ನಾನು ಎಂ ಹ್ಮ್
ಹ್ಮ್
ಹೋರಾಟ ಅಂದ್ರೆ ನಾನು ಎಂ ಎಲ್ ಎ ಆಗ್ಬೇಕು, ಇವನ್ನೆಲ್ಲ ಇದೆ. ಈ ತರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗ್ಬಾರ್ದು.
ಒಳಗಡೆ ಏನಾದ್ರು ಗೊಂದಲ ಸೃಷ್ಟಿ
ಸಣ್ಣಪಣ್ಣ ಆಯ್ತು.
ಹಿನ್ನಡೆ ಆಯ್ತು ಅಂತ ಅನ್ಸ್ತಾ ಇದೆ.
ಏನಕ್ಕೆ ಹಿನ್ನಡೆ? ನಾನ್ ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ನಿಮ್ಮ ಡಿಮ್ಯಾಂಡ್ ಫುಲ್ಫಿಲ್ ಆಗಿದೆ.
ನಿರೀಕ್ಷೆ ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗ್ಲಿಲ್ಲ, ಸ್ಟಿಲ್ ಡೌಟ್ ಅಲ್ಲಿ ಇದ್ದೀನಿ. ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತಾ ಇದ್ದೀನಿ.
ನಿಮ್ಮ ಇನ್ಮೇಲೆ ನಿಮ್ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು ಸರ್ ಶಾಸಕರು.
ಒಳ್ಳೇದು, ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡ್ತೀನಿ. ಮಾತಾಡಿದ್ರೆ ಮಾತಾಡ್ಬೇಕಾಗುತ್ತೆ ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರಾಚುಲೇಷನ್ಸ್ ಹೇಳೋಣ ಅಲ್ವಾ?
ಎರಡೂವರೆ ವರ್ಷ ಮುಂಚೆನೆ.
ಇಲ್ಲ, ನಾ- ಗೆದ್ದಿದ್ರು ನಂಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರಾಚುಲೇಷನ್ ಹಿಂಗ್ ಹೇಳಕ್ಕಾಗುತ್ತೆ ಅಲ್ವಾ? ಟಿಟ್ ಫಾರ್ ಟ್ಯಾಟ್ ಜೀವನ ಅಂದ್ರೆ.
ಇವತ್ತೆಲ್ಲ ನೀವು ಹೇಳ್ತೀವಿ, ಇವತ್ತಿಂದೆಲ್ಲ ರಿಸಲ್ಟ್ ಹೇಳ್ತಾರೆ, ಇವತ್ತಿನ ರಿಸಲ್ಟ್.
ಇವತ್ ಇವತ್ತು ಅವ್ರ ಗೌರವ ನೀವ್ ಹೇಳಿದ್ರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ.
ಸನ್ಮಾನ್ಯ ಮಂಜ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ,
ಸನ್
ಸನ್ಮಾನ್ಯ ಮಂಜುನಾಥ್ರವರಿಗೆ.
ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು.
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ ಬಗ್ಗೆನೂ ಗೌರವ ಇದೆ, ನಿಮ್ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ. ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ, ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ, ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ
ರೈಟ್, ಓಕೆ ಸರ್.
ಅಲ್ವಾ? ನಾನ್ ನೋಡಿ, ಯಾವಾಗ್ಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ ನಗ್ತಾ ಇರ್ತೀನಿ, ಹಂಗೆ ಇರ್ತೀನಿ.
ಹಿಂಗೆ ಇರ್ಬೇಕು ಸರ್.
ಇದು ರಾಜಕೀಯ ನನ್ನ ಜೀವನ ಅಲ್ಲ ಅಲ್ವಾ?
ಹಾ, ಹೌದು ಸರ್, ಖಂಡಿತ.
ಏನೋ ಕಳ್ಕೊಂಡಂಗೆ ಅದೆಲ್ಲ ನನಗೆ
ಆದ್ರೂ ಎಲ್ಲ ಬೇಸರ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್.
ಬೇಸರ ಇದ್ದ ತರ ಇದೀನಿ ನಾನು. ಈಗ ಹೋಗ್ತೀನಿ ನೋಡಿ, ಊರಿಗೆ ಹುಡುಗ ಜನ ಹುಡುಗನ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ತೀನಿ, ಈ ಕೆಲ್ಸಗಳು ನೋಡ್ತೀನಿ.
ಇಲ್ಲ ಸರ್. ಹಾ ಹಾ
ನಿಮ್ ಮುಂದೆ ಬರ್ತೀನಿ, ನಿಮ್ಗೂ ಒಂದಿನ ಟೀ ಪಾರ್ಟಿ ಇಟ್ಕೊತೀನಿ, ನಿಮ್ಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ.
ಖಂಡಿತ.
ಅದು ಏನ ಕಾಣಿಸ್ತದ ಬೇಜಾರಂದ ನನ್ನಲ್ಲಿ?
ಏ, ಇಲ್ಲ ಇಲ್ಲ ಸರ್.
ಆ?
ಕಾಣಿಸ್ತಾ ಇಲ್ಲ ಸರ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.